ಎಲ್ಲರಿಗೂ ನಮಸ್ಕಾರ. ನಾನು ಶಿವಾಂಶು ರಾಜ್ಪೂತ್, S.P. KGF. ನಮ್ಮ ಸಮಾಜದಲ್ಲಿ ಡ್ರಗ್ಸ್ ಎಂಬ ವಿಷ ಹೇಗೆ ಹರಡುತ್ತಿದೆ ಎಂಬುದರ ಬಗ್ಗೆ ನಿಮಗೆ ಅರಿವು ಮೂಡಿಸಲು ಬಂದಿದ್ದೇನೆ. ಮಾದಕ ವಸ್ತುಗಳು ಲೋಕಕ್ಕೆ ಕಾಲಿಡುವುದು ಸುಲಭ, ಆದರೆ ಹೊರಬರುವುದು ಅತ್ಯಂತ ಕಷ್ಟಕರ. ಒಂದು ಬಾರಿ ಡ್ರಗ್ಸ್ ಸೇವಿಸಿದರೆ ಅದು ಮೆದುಳಿನ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಸಾಧಿಸುತ್ತದೆ. ಇದು ಭವಿಷ್ಯವನ್ನು ಹಾಳು ಮಾಡುವ ಅಪಾಯಕಾರಿ ಬೆಂಕಿಯಾಗಿದೆ. ಡ್ರಗ್ಸ್ ಸೇವನೆಯು ನಿಮ್ಮ ದೇಹ ಮತ್ತು ಮನಸ್ಸನ್ನು ವಿನಾಶದ ಹಾದಿಗೆ ತಳ್ಳುತ್ತದೆ. ಇದು ಕೇವಲ ವೈಯಕ್ತಿಕ ಸಮಸ್ಯೆ ಅಲ್ಲ, ಇದು ನಿಮ್ಮ ಕುಟುಂಬ ಮತ್ತು ಸಮಾಜದ ಭದ್ರತೆಗೆ ಅಪಾಯ. ಮಾದಕ ವ್ಯಸನವು ವ್ಯಕ್ತಿಯನ್ನು ಕಳ್ಳತನ, ಸುಲಿಗೆಯಂಥ ಅಪರಾಧದ ಕಡೆಗೆ ಕರೆದೊಯ್ಯುತ್ತದೆ. ಯಾರಾದರೂ ಡ್ರಗ್ಸ್ ಪಡೆಯುತ್ತಿದ್ದರೆ ಅದು ಕಣ್ಣುಗಳು ಎಲ್ಲೆಡೆ ಇವೆ. ಮಾದಕ ವಸ್ತು ಮಾರಾಟಗಾರರು ನಮ್ಮ ಯುವ ಪೀಳಿಗೆಯ ಶತ್ರುಗಳು. ಅಂತಹ ಪೆಡ್ಲರ್ಗಳನ್ನು ಮತ್ತು ಅವರ ಜಾಲವನ್ನು ಬೇರು ಸಹಿತ ಕಿತ್ತೊಗೆಯಲು ಪೊಲೀಸ್ ಇಲಾಖೆ ಸದಾ ಸಿದ್ಧವಿದೆ. ಮಾದಕ ವಸ್ತುಗಳನ್ನು ಸೇವಿಸುವುದು, ತಯಾರಿಸುವುದು, ಸಾಗಿಸುವುದು, ಮಾರಾಟ ಮಾಡುವುದು, ಬೆಳೆಯುವುದು ಮತ್ತು ಅವುಗಳನ್ನು ಒಳಗೊಂಡಿರುವ ಕಾನೂನುಬಾಹಿರ ಚಟುವಟಿಕೆಗಳಿಗೆ ಹಣಕಾಸು ಒದಗಿಸುವಂತಹ ಅಪರಾಧಗಳು ಸಾಬೀತಾದರೆ ಕನಿಷ್ಠ 1 ವರ್ಷದಿಂದ 10 ವರ್ಷದವರೆಗೆ ಕಠಿಣ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ ಮತ್ತು ಈ ಶಿಕ್ಷೆಯನ್ನು 20 ವರ್ಷಗಳವರೆಗೆ ವಿಸ್ತರಿಸಬಹುದು. ಜೊತೆಗೆ ಕನಿಷ್ಠ 1 ಲಕ್ಷ ರೂಪಾಯಿ ದಂಡ ಅಥವಾ ಎರಡನ್ನೂ ವಿಧಿಸಬಹುದು. ಅದೇ ರೀತಿ ಒಬ್ಬ ವ್ಯಕ್ತಿಯು ಪುನರಾವರ್ತಿತ ಅಪರಾಧಿಯಾಗಿದ್ದರೆ ಅಂತಹ ಸಂದರ್ಭಗಳಲ್ಲಿ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆಯನ್ನು ಸಹ ವಿಧಿಸಬಹುದು. ನಿಮ್ಮ ಸುತ್ತಮುತ್ತ ಡ್ರಗ್ಸ್ ಮಾರಾಟ ಅಥವಾ ಸೇವನೆ ನಡೆಯುತ್ತಿದ್ದರೆ ತಕ್ಷಣ ಕೆಜಿಎಫ್ ಪೊಲೀಸ್ ಇಲಾಖೆಯಿಂದ ಕೈಗೊಂಡಿರುವ ಡ್ರಗ್ ಫ್ರೀ ಕೆಜಿಎಫ್ ಕಾರ್ಯಾಚರಣೆಯಲ್ಲಿ ಕೈ ಜೋಡಿಸಿ. QR ಕೋಡನ್ನು ಸ್ಕ್ಯಾನ್ ಮಾಡುವ ಮೂಲಕ ನಮ್ಮ ಗಮನಕ್ಕೆ ತನ್ನಿ. ಅಲ್ಲದೆ drugfreekgf@gmail.com email ಮಾಹಿತಿ ಕಳುಹಿಸಿ ಅಥವಾ 8277963728 ಈ ಫೋನ್ ನಂಬರ್ಗೆ ಕಾಲ್ ಮಾಡಿ ನಮಗೆ ಮಾಹಿತಿ ಕೊಡಬಹುದು. ನಿಮ್ಮ ಹೆಸರು ಸಂಪೂರ್ಣ ಗೌಪ್ಯವಾಗಿರುತ್ತದೆ. ನಿಮ್ಮ ಸಹಕಾರ ನಮ್ಮ ಇಲಾಖೆಗೆ ಶಕ್ತಿ. ಮಾದಕ ವಸ್ತುಗಳಿಂದ ಮುಕ್ತವಾದ, ಸ್ವಸ್ಥ ಮತ್ತು ಸುರಕ್ಷಿತ ಕರ್ನಾಟಕವನ್ನು ನಿರ್ಮಿಸೋಣ. ಡ್ರಗ್ಸ್ ನಿರಾಕರಿಸಿ, ಜೀವನವನ್ನು ಸುಂದರಗೊಳಿಸಿ. ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.